ನಮಸ್ಕಾರ ವೀಕ್ಷಕರೇ, ಇಂದಿನ ದಿನದ ಸಂಪೂರ್ಣ ರಾಶಿ ಭವಿಷ್ಯ ವಿಡಿಯೋಗೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇಂದು ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಇಂದು ಕುಜಗ್ರಹದ ಪ್ರಭಾವ ಹೆಚ್ಚಾಗಿರುವುದರಿಂದ ಕೆಲವು ರಾಶಿಗಳಿಗೆ ಧೈರ್ಯ ಮತ್ತು ನಿರ್ಣಯ ಶಕ್ತಿ ಹೆಚ್ಚಾಗುತ್ತದೆ. ಇನ್ನು ಕೆಲವು ರಾಶಿಗಳಿಗೆ ಆತುರ ಮತ್ತು ಕೋಪದಿಂದ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಇಂದು ನಿಮ್ಮ ಹಣಕಾಸು, ಉದ್ಯೋಗ, ಕುಟುಂಬ, ಆರೋಗ್ಯ ಹೇಗಿರಲಿದೆ? ಕೊನೆಯಲ್ಲಿದೆ ಇಂದಿನ ಸರಳ ಪರಿಹಾರ, ಅದನ್ನು ತಪ್ಪಿಸಿಕೊಳ್ಳಬೇಡಿ. ವೀಕ್ಷಕರೇ, ನಿಮ್ಮ ರಾಶಿ ಬರುವವರೆಗೂ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇಂದು ಒಂದು ರಾಶಿಗೆ ಅಕಸ್ಮಾತ್ ಹಣಕಾಸಿನ ಲಾಭ, ಇನ್ನೊಂದು ರಾಶಿಗೆ ಸಂಬಂಧದ ವಿಚಾರದಲ್ಲಿ ಎಚ್ಚರಿಕೆ. ನಿಮ್ಮ ರಾಶಿಯು ಇದರಲ್ಲಿ ಇದೆಯಾ ನೋಡೋಣ ಬನ್ನಿ ವೀಕ್ಷಕರೇ. ಮೊದಲು ಮೇಷರಾಶಿಯಿಂದ ಭವಿಷ್ಯ ಆರಂಭಿಸೋಣ. ವೀಕ್ಷಕರೇ, ಇಂದಿನ ದಿನದ ಮೇಷರಾಶಿಯ ಭವಿಷ್ಯವನ್ನು ನೋಡುವುದಾದರೆ, ಇಂದು ಮೇಷರಾಶಿಯವರಿಗೆ ಶಕ್ತಿಯ ದಿನ. ಆದರೆ ಈ ಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಮಾತ್ರ ಫಲ ಸಿಗುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಮೌಲ್ಯ ಸಿಗುತ್ತದೆ. ಆದರೆ ಕೋಪದ ಮಾತುಗಳು ಸಮಸ್ಯೆ ಉಂಟು ಮಾಡಬಹುದು. ಹಣಕಾಸಿನ ವಿಷಯದಲ್ಲಿ ಇಂದು ಹೊಸ ಯೋಜನೆ ಆರಂಭಿಸುವುದಕ್ಕಿಂತ ಹಳೆಯ ಲೆಕ್ಕಾಚಾರ ಸರಿಪಡಿಸುವುದು ಉತ್ತಮ. ಕುಟುಂಬದಲ್ಲಿ ಸಣ್ಣ ವಿಚಾರ ದೊಡ್ಡದಾಗುವ ಸಾಧ್ಯತೆ ಇದೆ, ಎಚ್ಚರದಿಂದಿರಬೇಕು. ಸಹನೆ ಮುಖ್ಯ. ಆರೋಗ್ಯದಲ್ಲಿ ತಲೆನೋವು ಅಥವಾ ದಣಿವು ಕಾಣಿಸಬಹುದು. ವೀಕ್ಷಕರೇ, ಇಂದು ಮೇಷರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ನಿರ್ಧಾರಕ್ಕಿಂತ ನಿಯಂತ್ರಣ ಮುಖ್ಯ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ನಿಯಂತ್ರಣದಲ್ಲಿರಬೇಕು, ಯೋಚಿಸಬೇಕು. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ಸ್ಥಿರತೆ ನೀಡುವ ದಿನ. ಕೆಲಸದಲ್ಲಿ ನಿಧಾನವಾದರೂ ಭದ್ರವಾದ ಪ್ರಗತಿ ಕಾಣಿಸುತ್ತದೆ. ಹಣಕಾಸಿನಲ್ಲಿ ಇಂದು ಖರ್ಚು ಕಡಿಮೆ ಮಾಡಿ ಉಳಿಸುವ ಮನಸ್ಥಿತಿ ಬರುತ್ತದೆ, ಇದು ಒಳ್ಳೆಯದು. ಕುಟುಂಬದಲ್ಲಿ ಹಿರಿಯರ ಸಲಹೆ ಉಪಯುಕ್ತವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗುತ್ತದೆ ಇಂದು. ಆರೋಗ್ಯದ ದೃಷ್ಟಿಯಲ್ಲಿ ವೃಷಭ ರಾಶಿಯವರಿಗೆ ಸಾಮಾನ್ಯವಾಗಿರುತ್ತದೆ. ಆದರೆ ಅತಿಯಾದ ಕೆಲಸ ಮಾಡುವುದು ಒಳ್ಳೆಯದಲ್ಲ ಇವತ್ತು. ಇಂದಿನ ವೃಷಭ ರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ಸಣ್ಣ ಲಾಭಗಳೇ ಮುಂದಿನ ದೊಡ್ಡ ಫಲಕ್ಕೆ ಕಾರಣವಾಗಬಹುದು. ಮುಂದಿನ ರಾಶಿ ಮಿಥುನ ರಾಶಿ. ಇಂದು ಮಿಥುನ ರಾಶಿಯವರಿಗೆ ಮನಸ್ಸಿನ ಅಸ್ಥಿರತೆ ಇರಬಹುದು. ಒಂದೇ ವಿಷಯದ ಬಗ್ಗೆ ಎರಡು ರೀತಿಯ ಯೋಚನೆ ಬರುತ್ತದೆ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ ಬರಬಹುದು, ಸ್ವೀಕರಿಸುವ ಮೊದಲು ಯೋಚಿಸಿ. ಹಣಕಾಸಿನಲ್ಲಿ ಇಂದು ಸಾಲ ಅಥವಾ ಹಣಕಾಸು ಒಪ್ಪಂದಗಳನ್ನು ಮುಂದೂಡುವುದು ಉತ್ತಮ. ಸಂಬಂಧಗಳಲ್ಲಿ ಮಾತಿನ ತಪ್ಪಿನಿಂದ ಗೊಂದಲ ಉಂಟಾಗಬಹುದು, ಎಚ್ಚರದಿಂದಿರಬೇಕು. ಆರೋಗ್ಯದಲ್ಲಿ ಇಂದು ನಿದ್ರೆಯ ಕೊರತೆ ಕಾಣಿಸಬಹುದು. ಇಂದು ಮಿಥುನ ರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ಮೌನವಾಗಿದ್ದರೆ ಅದೇ ನಿಮ್ಮ ಶಕ್ತಿ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ಭಾವನಾತ್ಮಕ ದಿನ. ಹಳೆಯ ವಿಚಾರಗಳು ಮತ್ತೆ ಮನಸ್ಸಿಗೆ ಬರುವುದು ಸಾಧ್ಯ. ಕೆಲಸದಲ್ಲಿ ಒತ್ತಡ ಇದ್ದರೂ ಫಲ ಕೊನೆಯಲ್ಲಿ ಸಿಕ್ಕೇ ಸಿಗುತ್ತದೆ. ಹಣಕಾಸಿನಲ್ಲಿ ಅಕಸ್ಮಾತ್ ಖರ್ಚು ಸಾಧ್ಯತೆ ಇದೆ, ಎಚ್ಚರ ವಹಿಸಿ. ಕುಟುಂಬದ ಸದಸ್ಯರ ಆರೋಗ್ಯದ ಬಗ್ಗೆ ಚಿಂತನೆ ಇರಬೇಕು ಇವತ್ತು. ಇಂದು ಧ್ಯಾನ ಅಥವಾ ಪ್ರಾರ್ಥನೆ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ. ಇಂದು ಕಟಕ ರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ಮನಸ್ಸಿಗಿಂತ ಬುದ್ಧಿಗೆ ಮೌಲ್ಯವನ್ನು ಕೊಡಿ.
ಮುಂದಿನ ರಾಶಿ ಸಿಂಹರಾಶಿ. ಇಂದು ಸಿಂಹರಾಶಿಯವರಿಗೆ ಗೌರವ ಮತ್ತು ನಾಯಕತ್ವ ಹೆಚ್ಚಾಗುವ ದಿನ. ನಿಮ್ಮ ಮಾತುಗಳಿಗೆ ಮೌಲ್ಯ ಸಿಗುತ್ತದೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ದೊರೆಯುತ್ತದೆ. ಹಣಕಾಸಿನಲ್ಲಿ ಲಾಭದ ಸೂಚನೆ ಇದೆ ಇಂದು, ಆದರೆ ಅಹಂಕಾರ ಬೇಡ. ಸಂಬಂಧಗಳಲ್ಲಿ ನಿಮ್ಮ ವರ್ತನೆ ಮಹತ್ವವಾಗಿದೆ. ಆರೋಗ್ಯ ಇಂದು ಚೆನ್ನಾಗಿರುತ್ತದೆ. ಇಂದು ಸಿಂಹರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ಸರಳತೆಯೇ ನಿಮ್ಮ ಶೋಭೆ. ಅಹಂಕಾರವನ್ನು ಬಿಟ್ಟು ಸರಳತೆಯಿಂದ ಇದ್ದರೆ ಇಂದು ನಿಮಗೆ ಶೋಭೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಂದು ಯೋಜನೆಯ ದಿನ. ಸಣ್ಣ ಸಣ್ಣ ವಿಷಯಗಳಲ್ಲೂ ನೀವು ಲೆಕ್ಕಾಚಾರ ಮಾಡುತ್ತೀರಿ. ಕೆಲಸದಲ್ಲಿ ನಿಧಾನವಾದ ಪ್ರಗತಿ ಇದ್ದರೂ ಫಲ ಸ್ಥಿರವಾಗಿರುತ್ತದೆ. ಹಣಕಾಸಿನಲ್ಲಿ ಸಮತೋಲನ ಕಾಪಾಡುವ ಅಗತ್ಯ ಇದೆ ಇಂದು. ಕುಟುಂಬದಲ್ಲಿ ಶಾಂತ ವಾತಾವರಣ ಇರುತ್ತದೆ ಇಂದು. ಆರೋಗ್ಯದ ದೃಷ್ಟಿ ನೋಡುವುದಾದರೆ ಜೀರ್ಣಕ್ರಿಯೆಗೆ ಗಮನ ಕೊಡಿ. ಉತ್ತಮವಾದ ಆಹಾರವನ್ನು ಸೇವಿಸಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ನಿರ್ಣಯಾತ್ಮಕ ದಿನ. ಒಂದು ಪ್ರಮುಖ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭ ಬಂದೇ ಬರುತ್ತದೆ ಇಂದು. ಉದ್ಯೋಗದಲ್ಲಿ ಹೊಸ ಅವಕಾಶದ ಚರ್ಚೆ ನಡೆಯಬಹುದು. ಹಣಕಾಸಿನಲ್ಲಿ ಇಂದು ಲಾಭದ ಸೂಚನೆ ಇದೆ. ಸಂಬಂಧಗಳಲ್ಲಿ ಸ್ಪಷ್ಟತೆ ಮುಖ್ಯ. ಇನ್ನು ತುಲಾರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಲ್ಲಿ ಇಂದು ಸಾಮಾನ್ಯ. ಇಂದು ತುಲಾರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ, ಇಂದು ಇತರರನ್ನು ಖುಷಿಪಡಿಸುವುದಕ್ಕಿಂತ ಸತ್ಯಕ್ಕೆ ಮೌಲ್ಯ ಕೊಡಿ. ಇನ್ನು ವೃಶ್ಚಿಕ ರಾಶಿಯನ್ನು ನೋಡುವುದಾದರೆ ಇಂದಿನ ದಿನದ ಭವಿಷ್ಯವನ್ನು, ಇಂದು ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆಯ ದಿನ. ಯಾರ ಮೇಲೂ ಅತಿಯಾದ ನಂಬಿಕೆ ಬೇಡ. ಕೆಲಸದಲ್ಲಿ ಗುಪ್ತ ಶತ್ರುಗಳಿಂದ ಎಚ್ಚರವಾಗಿ ಇರಬೇಕು. ಹಣಕಾಸಿನಲ್ಲಿ ಅಕಸ್ಮಾತ್ ಖರ್ಚು ಬರಬಹುದು. ಆರೋಗ್ಯದಲ್ಲಿ ಇಂದು ದಣಿವು ಮತ್ತು ಒತ್ತಡ ಕಾಣಿಸಬಹುದು. ನಿಯಮಿತ ಆಹಾರವನ್ನು ಸೇವಿಸಿ, ಹಾಗೆ ಇಂದು ಹೆಚ್ಚು ನೀರು ಕುಡಿಯುವುದು ಉತ್ತಮ. ವೃಶ್ಚಿಕ ರಾಶಿಯವರಿಗೆ ಸಲಹೆ ನೋಡುವುದಾದರೆ ಇಂದು ಮೌನವೇ ನಿಮ್ಮ ರಕ್ಷಣೆ ಮಾಡುವುದು. ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ಇಂದು ಶುಭ ದಿನ. ಹೊಸ ಯೋಚನೆಗಳು ಯಶಸ್ಸು ಪಡೆಯುತ್ತವೆ. ಉದ್ಯೋಗದಲ್ಲಿ ಪ್ರೋತ್ಸಾಹ ಸಿಗುತ್ತದೆ. ಹಣಕಾಸಿನಲ್ಲಿ ಸುಧಾರಣೆ ಕಾಣುತ್ತೀರಾ ಇವತ್ತು. ಪ್ರಯಾಣ ಯೋಗ ಇದೆ ಇಂದು. ಆರೋಗ್ಯದ ದೃಷ್ಟಿಯಲ್ಲಿ ನೋಡುವುದಾದರೆ ಧನುರಾಶಿಯವರಿಗೆ ಉತ್ತಮವಾಗಿರುತ್ತದೆ. ಇಂದು ಧನುರಾಶಿಯ ಸಲಹೆ ನೋಡುವುದಾದರೆ ಇಂದು ಆತ್ಮವಿಶ್ವಾಸವೇ ನಿಮ್ಮ ಬಲವಾಗಿರುತ್ತದೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಜವಾಬ್ದಾರಿಯುತ ದಿನವಾಗಿರುತ್ತದೆ. ಕೆಲಸದಲ್ಲಿ ನಿಮಗೆ ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ಮಕರ ರಾಶಿಯವರಿಗೆ ಶನಿ ಪ್ರಭಾವ ಇರುವುದರಿಂದ ಫಲ ತಡವಾಗಿ ಸಿಗಬಹುದು, ಆದರೆ ಖಂಡಿತ ಸಿಕ್ಕೇ ಸಿಗುತ್ತದೆ. ಹಣಕಾಸಿನಲ್ಲಿ ನಿಧಾನವಾದ ಲಾಭ ಇಂದು. ಕುಟುಂಬದಲ್ಲಿ ನಿಮ್ಮ ಪಾತ್ರ ಮುಖ್ಯವಾಗಿರುತ್ತದೆ. ಆರೋಗ್ಯ ದೃಷ್ಟಿಯನ್ನು ನೋಡುವುದಾದರೆ ಇಂದು ಮಕರ ರಾಶಿಯವರಿಗೆ ಎಲುಬು ಅಥವಾ ಮೊಣಕಾಲು ನೋವು ಸಾಧ್ಯ. ಇಂದು ಮಕರ ರಾಶಿಯವರ ಸಲಹೆ ನೋಡುವುದಾದರೆ ಇಂದು ಸಹನೆ ಇದ್ದರೆ ಗೆಲುವು ಖಚಿತ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ಹೊಸ ಸಂಪರ್ಕಗಳ ದಿನ. ಸ್ನೇಹಿತರಿಂದ ಲಾಭದ ಮಾಹಿತಿ ಸಿಗಬಹುದು. ಉದ್ಯೋಗದಲ್ಲಿ ಹೊಸ ಯೋಜನೆ ಬಗ್ಗೆ ಚರ್ಚೆ ನಡೆಯುತ್ತದೆ. ಇಂದು ಕುಂಭರಾಶಿಯವರಿಗೆ ಹಣಕಾಸು ಸರಾಸರಿಯಾಗಿರುತ್ತದೆ. ಕುಂಭರಾಶಿಯ ಆರೋಗ್ಯದ ದೃಷ್ಟಿ ನೋಡುವುದಾದರೆ ಇಂದು ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸಬಹುದು.
ಕುಂಭರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ ಇಂದು ನಿಮ್ಮ ಆಲೋಚನೆಗಳಿಗೆ ಮೌಲ್ಯ ಕೊಡಿ. ವೀಕ್ಷಕರೇ, ಕೊನೆಯ ರಾಶಿ ಮೀನರಾಶಿಯನ್ನು ನೋಡೋಣ ಬನ್ನಿ. ಮೀನರಾಶಿಯವರಿಗೆ ಇಂದು ಆಂತರಿಕ ಶಾಂತಿಯ ದಿನ. ಭಕ್ತಿ ಕೆಲಸಗಳಲ್ಲಿ ಹಾಗೂ ಸೃಜನಾತ್ಮಕ ಕೆಲಸಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ನಿರೀಕ್ಷೆ ಕಡಿಮೆ ಇಟ್ಟರೆ ಇಂದು ನೆಮ್ಮದಿ. ಹಣಕಾಸಿನಲ್ಲಿ ಸಮತೋಲನ ಇರುತ್ತದೆ. ಸಂಬಂಧಗಳಲ್ಲಿ ಅರ್ಥ ಮಾಡಿಕೊಳ್ಳುವಿಕೆ ಮುಖ್ಯ. ಇಂದು ಮೀನರಾಶಿಯವರಿಗೆ ಆರೋಗ್ಯ ಉತ್ತಮವಾಗಿರುತ್ತದೆ. ಇಂದಿನ ದಿನ ಮೀನರಾಶಿಯವರಿಗೆ ಸಲಹೆಯನ್ನು ನೋಡುವುದಾದರೆ ಇಂದು ಮನಸ್ಸಿನ ಮಾತನ್ನು ಕೇಳಿ. ವೀಕ್ಷಕರೇ, ಕೊನೆಯದಾಗಿ ಇಂದಿನ ದಿನದ ಸರಳ ಪರಿಹಾರವನ್ನು ನೋಡುವುದಾದರೆ ಇಂದು ಮಂಗಳವಾರವಾದ್ದರಿಂದ ಹನುಮಾನ್ ಚಾಲೀಸ ಪಠಣೆ ಮಾಡುವುದು ಅಥವಾ ಕೆಂಪು ಹೂವನ್ನು ದೇವರಿಗೆ ಅರ್ಪಿಸುವುದು ಮನಸ್ಸಿಗೆ ಅಶಾಂತಿಯನ್ನು ಕಡಿಮೆ ಮಾಡುತ್ತದೆ. ವೀಕ್ಷಕರೇ, ಇಂದಿನ ರಾಶಿ ಭವಿಷ್ಯ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ Rashi mitra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನಾಳೆಯ ರಾಶಿ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.